ಬಟ್ಟ ಬಯಲೆಲ್ಲ ಗಟ್ಟಿಗೊಂಡಡೆ ಸ್ವರ್ಗ ಮರ್ತ್ಯ ಪಾತಾಳ ಲೋಕಕ್ಕೆ ಠಾವು ಮತ್ತೆ ಇನ್ನೆಲ್ಲಿಹುದು? ಮೇಘಜಲವೆಲ್ಲ ಮುತ್ತಾದಡೆ ಸಪ್ತಸಾಗರಗಳಿಗೆ ಉದಕ ಮತ್ತೆ ಇನ್ನೆಲ್ಲಿಹುದು? ಕಷ್ಟಜೀವಿ ಮನುಜರೆಲ್ಲ ನೆಟ್ಟನೆ ಶಿವಜ್ಞಾನಿಗಳಾದಡೆ ಮುಂದೆ ಭವದ ಬಳ್ಳಿಗೆ ಬೀಜ ಮತ್ತೆ ಇನ್ನೆಲ್ಲಿಹುದು? ಗುರುಭಕ್ತಿಂ ಪರಿತ್ಯಜ್ಯ ಸದ್ಯೋಪಿ ನರಕಂ ವ್ರಜೇತಿಂತೆಂದುದಾಗಿ ಕೂಡಲ ಚನ್ನ ಸಂಗಯ್ಯನಲ್ಲಿ ಲಕ್ಷಕ್ಕೊಬ್ಬ ಭಕ್ತ, ಕೋಟಿಗೊಬ್ಬ ಶರಣ, ಅಜಕೋಟಿಗೊಬ್ಬ ಶರಣ ಎನ್ನುವಂತೆ ಕನ್ನಡ ನಾಡಿನ ಕೋಟಿ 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 ಅಜಕೋಟಿ ಜನರಲ್ಲಿ ಒಬ್ಬ ಶರಣೆಯಾಗಿರುವ ಮಹಾತಾಯಿ ಸಜ್ಜಲಗುಡ್ಡದ ಶರಣಮ್ಮನವರಿಗೆ ನಮಿಸಿ ಸ್ಮರಿಸಿ, ಅದೇ ರೀತಿ ಇಲ್ಲಿಯವರೆಗೆ ಆಶೀರ್ವಚನ ಮಾಡಿದ ಪೂಜ್ಯರಾದ ಶಿವಗಂಗೆಯ ಮಹಾಸ್ವಾಮಿಗಳವರ ಪಾದಕ್ಕೆ ನಮಿಸಿ, ಪೂಜ್ಯರು ನಮ್ಮವರೇ ನೇತೃತ್ವ ವಹಿಸಿರುವವರು, ಅವರು ಅಕ್ಷರದಾಸೋಹಿಗಳು ಹೌದು, ಅನ್ನದಾಸೋಹಿಗಳು ಹೌದು, ವಾಕ್ಸಿದ್ಧಿ ಪುರುಷರು ಹೌದು, ವಚನ ರಚನಾಕಾರರು ಹೌದು, ಅವರ ಪಾದ ಪದ್ಮಗಳಿಗೆ ನಮಿಸಿ. ಇನ್ನೊಬ್ಬರು ಬಹಳ ಆಶ್ಚರ್ಯಕರವಾದ ರೀತಿಯಲ್ಲಿ ಕರಿ ಬಸವನ ಗೌಡರು ಇವತ್ತಿನ ಅತಿಥಿಗಳು. ನನಗನ್ನಿಸ್ತಿತ್ತು, ಈ ಎಸ್ ಪಿ ಸಾಹೇಬ್ರು ಇದ್ರಲ್ಲ, ಆಗ್ತಾರೆ ಅವರು, ಹೇಳೇ ಬಿಟ್ರಲ್ಲ, ಅವರೇ ಹೇಳ್ಯಾರ ಇನ್ನೊಂದು ತಿಂಗಳಲ್ಲಿ ನಾನು ಎಸ್ ಪಿ ಆಗ್ತೀನಿ ಅಂತೇಳಿ, ಖಂಡಿತ ಆಗ್ತಾರೆ. ಅವರ ಭಾಷೆ ಹೇಗಿರ್ತದೆ ಅಂದರೆ ಸೊಂಟದ ಕೆಳಗಿನ ಭಾಷೆ ಅದು. ಅವರು ಸುಮ್ಮನೆ ಇಲ್ಲೆಲ್ಲ ನೀವು ಶರಣರಿದ್ದೀರಿ, ದೊಡ್ಡವರಿದ್ದೀರಿ, ತಾಯಿ ತಂದೆಗಳಿದ್ದೀರಿ ಅಂತ ಆ ಮಾತು ಮಾತಾಡ್ತಾರೆ. ಅವ್ರ ಆಫೀಸಿಗೆ ಹೋಗ್ರಿ, ಅವ್ರ ಭಾಷೆ ಕೇಳ್ರಿ ನೀವು. ಅಲ್ಲಿ ಯಾರೂ ನಿಲ್ಲಕ್ಕೆ ತಯಾರಿಲ್ಲ, ಅವ್ರ ಮುಂದೆ ನಿಂದಕ್ಕೆ ಸಾಧ್ಯ ಆಗೋದಿಲ್ಲ. ಕೈಯಲ್ಲಿ ಒಂದು ಬಡಿಗೆ, ಬೆತ್ತ, ಮಾತು ಹೆಂಗಿರ್ತಾವಂತಂದ್ರೆ ಥರ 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 ನಡುಗಬೇಕು, ಆ ರೀತಿ ಇರ್ತವೆ. ಆದರೆ ಇವರು ಎಷ್ಟು ಸಹೃದಯಗಳಾಗಿದ್ದರು ಅಂದರೆ ಮಾತಾಡ್ತಾ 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 ಭಾವುಕರಾಗಿ ಕಣ್ಣೀರು ಬರೋ ಪ್ರಸಂಗವನ್ನು ಅವ್ರು ಹೇಳಿದರು. ಅವರ ಭಾಷೆ ಸೊಂಟದ ಕೆಳಗಿನ ಭಾಷೆ ಆಗಿರಲಿಲ್ಲ, ಅವರ ಭಾಷೆ ಹೃದಯವಂತಿಕೆ ಭಾಷೆಯಾಗಿತ್ತು. ಇಲ್ಲಿ ಬಹಳ ಅದ್ಭುತವಾಗಿ ಆಧ್ಯಾತ್ಮದ ಬಗ್ಗೆ ಮಾತಾಡ್ತಾರೆ. ಅದು ಹುಡುಗಾಟ ಅಲ್ಲ. ಅವರು ಬೀರ್ಬಲ್ಲನ ಒಂದು ಪ್ರಸಂಗವನ್ನು ಹೇಳಿದರು. ಅನ್ನಿಸ್ತದೆ, ನಮಗೂ ಅನ್ನಿಸ್ತದೆ, ದೇವರು ಎಲ್ಲಿದ್ದಾನೆ ಅಂತ ಬೀರಬಲ್ಲ ತನ್ನ ಮಂತ್ರಿ ಮಹಾದೇವರಲ್ಲಿ ಒಂದು ಪ್ರಶ್ನೆ ಕೇಳ್ತಾನೆ, ಎಲ್ಲಿದ್ದಾನೆ ದೇವರು, ಎಲ್ಲಿದ್ದಾನೆ ಒಂದು, ಏನು ಮಾಡ್ತಿದ್ದಾನೆ ಆತ, ಆತನ ಮುಖ ಯಾವ ಕಡೆ ಇದೆ ಅಂತ ಮೂರು ಪ್ರಶ್ನೆಗಳನ್ನ ಇಟ್ಟಂತೆ. ಪಂಡಿತರು ಈ ದೇವರದನ್ನ ಖರೆ ಎಲ್ಲದಾನೆ, ಅವನ ಮುಖ ಹೇಗಿದೆ, ಅವ ಏನು ಮಾಡ್ತಾನೆ, ಇದೆಲ್ಲ ಹೇಳೋದು ಭಾಳ ಕಷ್ಟ ಆತು.
ಒಬ್ಬ ಸಾಮಾನ್ಯ ಹುಡುಗ, ನಾ ಹೇಳ್ತೀನಿ ಭಾಷೆ ಮಹಾಶಯ ಅಂತಂದು, ನಾ ಹೇಳ್ತೀನಿ ರಾಜ, ನೀನು ಉತ್ತರ ಕೊಡೋದಾದರೆ ಭಾಳ ಸಂತೋಷ, ಏನು ಹೇಳ್ತೀಯ ಹೇಳು, ದೇವರು ಎಲ್ಲಿದ್ದಾನೆ? ಹಾಗಿದ್ದರೆ ನೀನು ಸಿಂಹಾಸನ ಬಿಟ್ಟು ಕೆಳಗೆ ಬರಬೇಕು. ಯಾಕಂದರೆ ಉತ್ತರ ಕೊಡೋ ವ್ಯಕ್ತಿ ಮ್ಯಾಲಿರಬೇಕು, ಪ್ರಶ್ನೆ ಕೊಡೋ ವ್ಯಕ್ತಿ ಕೆಳಗಿರಬೇಕು. ನೀ ಕೆಳಗಿರು, ನಾ ಮ್ಯಾಲಿರ್ತೀನಿ, ಉತ್ತರ ಕೊಡ್ತೀನಿ. ರಾಜ ಅಕ್ಬರ ಆಸನ ಬಿಟ್ಟು ಕೆಳಗೆ ಬಂದ ಕುಳಿತ, ಹುಡುಗ ಮ್ಯಾಲೆ ಕುಂತ. ದೇವ್ರು ಎಲ್ಲಿದ್ದಾನೆ? ರಾಜ ಹಾಲನ್ನು ತರಿಸು. ರಾಜ ಹಾಲು ತರಿಸ್ತ. ಈ ಹಾಲಿನಲ್ಲಿ ತುಪ್ಪ ಇದೆಯೇ? ಈ ಹಾಲಿನಲ್ಲಿ ತುಪ್ಪ ಇದೆಯೇ? ತುಪ್ಪ ಇದೆ, ತುಪ್ಪ ಇದೆ. ಮತ್ತೆ ಹಾಲು ಅಂತ ಹೇಳ್ತೀಯ, ತುಪ್ಪ ಅಂತ ಹೇಳ್ತೀಯಲ್ಲ, ಹೇಗಿದೆ ತುಪ್ಪ? ಇಲ್ಲ, ಹಾಲನ್ನು ಕಾಸಬೇಕು, ಹಾಲನ್ನು ಹೆಪ್ಪಾಕಬೇಕು, ಆಮೇಲೆ ಮೊಸರಾದ ಮೇಲೆ ಅದನ್ನು ಕಡಿಬೇಕು, ಆಮೇಲೆ ಬೆಣ್ಣೆ ಬರುತ್ತದೆ, ಬೆಣ್ಣೆಯನ್ನು ಕಾಸಬೇಕು, ಆಮೇಲೆ ತುಪ್ಪ ಬರ್ತದೆ. ಹಾಗೆ ಬರೇ ದೇವರಿದ್ದಾನೆ ದೇವರಿದ್ದಾನೆ ಅಂತ ಹೇಳಿದರೆ ಆಗೋದಿಲ್ಲ, ಇಷ್ಟೆಲ್ಲ ಕ್ರಿಯೆಗಳು ಬರಬೇಕು. ಹಾಲಿನಿಂದ ಎಲ್ಲಿಯವರೆಗೆ ತುಪ್ಪ ಬರಬೇಕಲ್ಲ, ಅಷ್ಟೆಲ್ಲ ಕ್ರಿಯೆಗಳು ಈ ಭಕ್ತಿ ಸಾಧನದಲ್ಲಿ. ಅದೇ ಹೇಳಿದ್ರಲ್ಲ ಅವರು, ಷಟಸ್ಥಲದ ಬಗ್ಗೆ, ಒಳಗಿರ್ತಂಥ ಷಟ್ಚಕ್ರಗಳ ಬಗ್ಗೆ ಮಾತಾಡ್ತಲ್ಲ, ಆ ಒಂದು ಕ್ರಿಯೆ ನಡಿಬೇಕು ನಮ್ಮಲ್ಲಿ. ಆಮೇಲೆ ಎರಡನೇ ಪ್ರಶ್ನೆ ಕೇಳ್ತಾನೆ, ದೇವರ ಮುಖ ಯಾವ ಕಡೆ ಇದೆ ಅಂತ. ಸ್ವಾಮಿ, ವಿಶ್ವತೋ ಭಾವು ವಿಶ್ವತೋ ಚಕ್ಷು ಅಂತ ಮಾತಾಡ್ತೇವೆ. ಆತ ಆತನ ಮುಖ ಎಲ್ಲ ಕಡೆ ಇದೆ, ಆತನ ಪಾದ ಎಲ್ಲ ಕಡೆ ಇದೆ, ವಿಶ್ವತೋ ಬಾಹು ಅಂತ ಮಾತಾಡ್ತೇವೆ, ಆತನ ಬಾಹುಗಳು ಎಲ್ಲ ಕಡೆ ಇದ್ದಾವೆ. ಮತ್ತು ಇಂಥ ಭಗವಂತ, ನಾವೆಲ್ಲ ವಚನ ಹೇಳ್ತೀವಲ್ಲ, ಅಣ್ಣ ಅಣ್ಣನವರ ವಚನ ಹೇಳ್ತೀವಲ್ಲ, ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಪಾತಾಳದಿಂದ ತತ್ತ ನಿಮ್ಮ ಶ್ರೀಪಾದ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀಮುಕುಟ, ಅಗಮ್ಯ ನೀನು ಅಗೋಚರ ನೀನು ಅದ್ಭುತ ನೀನು ಕೂಡಲ ಸಂಗ, ಎಲ್ಲಿದೆಯಪ್ಪ ನೀನು, ನನ್ನ ಕೈಗೆ ಬಂದು ಚುಳುಕಾದೆ ಅಂತ ಬಸವಣ್ಣ ಮಾತಾಡ್ತಾರೆ. ಹೌದು, ಆತನ ಮುಖ ಎಲ್ಲಿದೆ? ಶಿವನ ಮುಖ ಎಲ್ಲಿದೆ? ಭಗವಂತನ ಮುಖ ಎಲ್ಲಿದೆ? ಆಗ ಆ ಹುಡುಗ ಹೇಳ್ತಾನೆ, ಸ್ವಾಮಿ, ಒಂದು ದೀಪವನ್ನು ಹಚ್ಚಿ, ಒಂದು ಮೇಣಬತ್ತಿ ಹಚ್ಚಿ ಇಲ್ಲಿ.
ತರಿಸಿ ಮೇಣಬತ್ತಿಯನ್ನು ತರಿಸಿ ತರಿಸಿದ್ರು, ಹಚ್ಚಿದರು. ಕೇಳ್ತಾನೆ ಬಾಲಕ, ಕೇಳ್ತಾನೆ, ರಾಜ, ಆ ದೀಪದ ಮುಖ ಯಾವ ಕಡೆ ಇದೆ? ಯಾವ ಕಡೆ ಇದೆ ಆತನ ಮುಖ? ಇಲ್ಲ, ಸುತ್ತೆಲ್ಲ ಇದೆ, ಸುತ್ತೆಲ್ಲ. ಅದೇ ಜಗದಗಲ ಮುಗಿಲಗಲ, ಅದೇ ವಿಶ್ವತೋ ಭಾವು ವಿಶ್ವತೋ ಚಕ್ಷು. ದೇವ್ರ ಮುಖ ಇಲ್ಲೈತೆ, ಇಲ್ಲೇ ಇಲ್ಲ, ನಮ್ಮೆಲ್ಲರಲ್ಲಿ ಇದೆ, ನಮ್ಮೆಲ್ಲರನ್ನ ನೋಡ್ತಾನೆ ಭಗವಂತ, ನಮ್ಮೆಲ್ಲರೊಳಗಿದ್ದಾನೆ. ಅವ್ರೊಂದು ಮಾತು ಹೇಳಿದ್ರು, ಆತ್ಮ ಪರಮಾತ್ಮ. ನಾವು ಯಾರಿಗೂ ಅಂಜಲಿಲ್ಲ ಅಂದ್ರೆ ಇವೆರಡಕ್ಕೂ ಅಂಜಬೇಕಂತೆ. ಒಂದು ಆತ್ಮಕ್ಕೆ ಅಂಜಬೇಕು, ಎರಡನೇದು ಭಗವಂತಕ್ಕೆ ಅಂಜಬೇಕು. ಇವನ್ ಬಿಟ್ಟು ಇನ್ನೇನು ಇಲ್ಲ. Do good, be good, do good. ಒಳ್ಳೆಯವನಾಗಿರು, ಒಳ್ಳೆಯದನ್ನು ಮಾಡು, ಇದೇ ಧರ್ಮ, ಇದನ್ನು ಬಿಟ್ಟು ಏನೂ ಇಲ್ಲ. Be good, do good. ಒಳ್ಳೆಯವನಾಗೋದಕ್ಕೆ ಪ್ರಯತ್ನ ಮಾಡು, ಒಳ್ಳೆಯ ಕಾರ್ಯವನ್ನು ಮಾಡು. ಹೌದಲ್ಲ, ಬೆಳಕೆಲ್ಲ ಕಡೆ ಇದೆ, ಬೆಳಕೆಲ್ಲ ಕಡೆ ಇದೆ, ಬೆಳಕೆಲ್ಲ. ಹಾಗೆ ಭಗವಂತನ ಮುಖ ಎಲ್ಲ ಕಡೆ ಇದೆ. ಅದು ವಿಶ್ವತೋ ಚಕ್ಷು ಆತ. ಭಗವಂತ ಏನು ಮಾಡ್ತಾನೆ? ಅದ್ಭುತವಾದದ್ದನ್ನು ಮಾಡ್ತಾನೆ ಭಗವಂತ, ಬಹಳ ಅದ್ಭುತವಾದದ್ದನ್ನು. ರಾಜ ನಮ್ಮ ಕಣ್ಣೆದುರಿಗೆ ಮಾಡಿಬಿಟ್ಟ ಭಗವಂತ. ಏನು ಮಾಡ್ದ? ರಾಜನಿದ್ದವನನ್ನು ತಂದು ಕೆಳಗೆ ಕುಂದರಿಸಿದ, ಕೆಳಗಿದ್ದ ವ್ಯಕ್ತಿಯನ್ನು ಹೋಗಿ ಮೇಲೆ ಕುಂದರಿಸಿದ. ಇದು ಭಗವಂತ ಮಾಡುವ ಕೆಲಸ. ನಾನು ಕೋಟ್ಯಾಧೀಶನಾಗಿದ್ದೆ, ಆಗಿದ್ದೆ, ಈಗೇನಾಗಿದೆಯಾ? ಭಿಕ್ಷಾಪಾತ್ರೆ ಬಂದಿದೆ, ಯಾವುದೂ ಸ್ಥಿರ ಇಲ್ಲ. ಸುಬ್ರತೋ ರಾಯನ್ನ ನೀವು ಕೇಳಿದ್ರಲ್ಲ, ಮೊನ್ನೆ ಮೊನ್ನೆ ಕೇಳಿರಲ್ಲ, ಎರಡು ಕೋಟಿ ಅರವತ್ತೆಂಟು ಲಕ್ಷ ಹಣ ಇರ್ತಕ್ಕಂಥ ಸುಬ್ರತೋ ರಾಯ್, ಜಗತ್ತಿನ ಶ್ರೀಮಂತರ ಪಟ್ಟಿಯಲ್ಲಿ ಒಬ್ಬನಾಗಿರ್ತಕ್ಕಂಥ ಈ ಸುಬ್ರತೋ ರಾಯ್ ಸಾಯುವ ಮುಂದೆ ಆತನ ಹೆಂಡತಿಯೂ ಬರಲಿಲ್ಲ, ವಿದೇಶದಲ್ಲಿರ್ತಕ್ಕಂಥ ಮಕ್ಕಳು ಬಂದು ತಂದೆಯ ಮುಖವನ್ನು ನೋಡಲಿಲ್ಲ ಅಂತಂದರೆ ನಮ್ಮ ಸಂಪತ್ತಿನ ಗತಿ ಏನು? ಏನಾಗಬೇಕು ನಮ್ಮ ಸಂಪತ್ತು? ಎದಕ್ಕೆ ಬೇಕು ಹೇಳಿ ನೋಡೋಣ. ಸ್ವಾಮಿ, ಸಾವಿರಲ್ಲ, ಎರಡು ಸಾವಿರಲ್ಲ, ಎರಡು ಲಕ್ಷ ಅರವತ್ತೆಂಟು ಸಾವಿರ ಕೋಟಿ. ಇಂಥ ಒಬ್ಬ ಶ್ರೀಮಂತನ ಪಾಡು ಹೀಗಾಗ್ತಿದೆಯಲ್ಲ. ಅದಕ್ಕಾಗಿ ಹಣ ನಮ್ದಲ್ಲ, ಹೆಂಡತಿ ನಮ್ಮವಳೆಲ್ಲ, ಇದೆಲ್ಲ ಜಗಕ್ಕಿಕ್ಕಿದ ಮಾಯೆ. ನಿನ್ನ ಜ್ಞಾನವೆಂಬುದು ಜ್ಞಾನರತ್ನ, ನಿನ್ನ ಒಡವೆ ಎಂಬುದು ಜ್ಞಾನರತ್ನ. ನಿನ್ನ ಹತ್ರ ಅದು ಅದೇ, ಇದು ಇದೆ, ಬಂಗಾರ ಇದೆ, ಬೆಳ್ಳಿ ಇದೆ, ವಜ್ರ ವೈಢೂರ್ಯ ಎಲ್ಲ ಇವೆ ಅಂದ್ರೆ ಅಲ್ಲ ಅಲ್ಲ, ನೀನು ಜ್ಞಾನರತ್ನವನ್ನು ಕಂಡ್ಕೋಬೇಕು. ಆ ಜ್ಞಾನದಿಂದ ಅದ್ಭುತವನ್ನು ಸಾಧಿಸಿಕೊಳ್ಬೇಕು ಅನ್ನೋ ಒಂದು ಮಾತು ಹೇಳಿ ಅಮ್ಮನ ಬಗ್ಗೆ ಒಂದು ಮಾತು ಹೇಳಿಬಿಡ್ತೇನೆ, ಯಾಕಂದರೆ ವೇಳೆ ಆಗಿದೆ. ಪೇಟೋಭ ನಂತರ ವಿಠೋಬ ಅಂತ ಹಸುವಾಗಿರ್ಬೇಕು ಭಾಳ ಜನರಿಗೆ. ಭಾಳ ಆಶ್ಚರ್ಯಕರವಾದ ಒಂದು ಘಟನೆ.
ಒಮ್ಮೆ ಇಲ್ಲಿ ಅವ್ವಾರಿ ಅವರು ಇದ್ದಾರೆ, ನಮ್ಮ ಕಡೆ ಒಂದು ಸಂಗಯ್ಯ ಅವರು ಇದ್ದಾರೆ. ಶಂಕರಪ್ಪ ಅಂತ ಇದ್ದ ಹುನಗುಂದಾಗ, ನಾಗರಾಳ ಶಂಕರಣ್ಣ ಅಂತ. ನಾಗರಾಳ ಶಂಕರಣ್ಣ, ಹುನಗುಂದದ ಅವಲ್ದಾರ್ ಬಸವಂತಪ್ಪ ಅಂತ ಇಬ್ಬರು ಅಮ್ಮನ ಹತ್ರ ಬಂದರು, ದರ್ಶನ ಮಾಡಿದರು. ಯವ್ವ, ನಾವು ಮಾಣಿಕ್ಯನ ಹತ್ರ, ಆನೆಗುಂದಿಯ ಮಾಣಿಕ್ಯಮ್ಮನವರ ಹತ್ರ ಹೋಗ್ತೀವಿ ಅಂತಂದರು. ಯಾನೆಗುಂದಿ, ಆನೆಗುಂದಿ ಅಲ್ಲ, ಯಾನೆಗುಂದಿ. ಅಮ್ಮವರು ಬಹಳ ಖುಷಿ ಪಡ್ತಾರೆ, ಬಹಳ ಖುಷಿ ಪಡ್ತಾರೆ. ಯಪ್ಪ ಹೋಗಿ ಬರ್ರಪ್ಪ, ಹೋಗಿ ಬರ್ರಿಗ ಇದು ಅಂತ ಹೇಳಿ ಒಳಗೋಗಿ ಒಂದು ಹಣ್ಣಿನ ಪುಟ್ಟಿ ತರ್ತಾರೆ. ಅದೇ ಬಲ್ದೆನೆ ನಾಡಗೌಡರು ಕಳಿಸಿದ್ದಂತೆ ಹಣ್ಣಿನ ಪುಟ್ಟಿ. ಆ ಹಣ್ಣಿನ ಪುಟ್ಟಿ ತಂದು, ಯಪ್ಪ ಅವುಗೆ ಇದನ್ನು ಕೊಡ್ರಪ್ಪ ಹೋಗು ಅಂದ್ರಂತೆ. ಅಮ್ಮನವರ ಮುಖವನ್ನು ಮಾಣಿಕ್ಯಮ್ಮನವರು ನೋಡಿಲ್ಲ, ಮಾಣಿಕ್ಯಮ್ಮನವರ ಮುಖವನ್ನು ಅಮ್ಮನವರು ನೋಡಿಲ್ಲ. ಅವರು ಆಂಧ್ರದಲ್ಲಿ, ಇವರು ಕರ್ನಾಟಕದಲ್ಲಿ, ಕರ್ನಾಟಕದ ಒಂದು ಹಳ್ಳಿಯಲ್ಲಿ ಇವರು, ಅಲ್ಲಿ ಆಂಧ್ರದ ಒಂದು ಗುಡ್ಡದ ಮೇಲೆ ಆ ತಾಯಿ ಮಾಣಿಕ್ಯಮ್ಮ. ಈ ಪುಟ್ಟಿ ತಗೊಂತಾರೆ, ಹೋಗ್ತಾರೆ ಯಾನೆಗುಂದಿಗೆ. ಸಂಗಣ್ಣ, ನಾಗರಾಳ ಸಂಗಣ್ಣವರು ಮತ್ತು ಬಸವಂತಪ್ಪ ಹೋಗ್ತಾರೆ. ಅಮ್ಮವ್ರ ಮುಂದೆ ಹಣ್ಣಿನ ಪುಟ್ಟಿ ಇಟ್ಟು ನಮಸ್ಕಾರ ಮಾಡ್ತಾರೆ, ಏನು ಮಾತಾಡಲ್ಲ. ಮಾಣಿಕ್ಯಮ್ಮನವ್ರು ಅಂತಾರಂತೆ, ಯಪ್ಪ ನಮ್ಮವ್ವ ಸದೃಢದ ಅವು ಕಳಿಸೈತಲ್ಲ ಅಂದ್ರಂತೆ. ಏನು ಆಶ್ಚರ್ಯ, ಅವ್ರನ್ನ ಇವ್ರು ನೋಡಿಲ್ಲ, ಇವರು ಅವ್ರು ನೋಡಿಲ್ಲ. ಸಜ್ಜಲೂರು ಶರಣಮ್ಮನವರು ವಯಸ್ಸಿನಲ್ಲಿ ಹಿರಿಯರು. ನಮ್ಮವ್ವ ಕರುಣೆಯುಳ್ಳ ಅವ್ವ, ಅದು ತಾಯಿಗಳಪ್ಪ, ನಮ್ಮವ್ವ ಕಳಿಸಿದ್ದಲ್ಲ ಇದನ್ನಂದ್ರಂತೆ ಅವರು. ಇವರಿಗೆ ಗಾಬರಿನೇ ಗಾಬರಿ, ನಾವೇನೂ ಅಂದಿಲ್ಲ, ಈ ಪುಟ್ಟಿ ಯಾರು ಕೊಟ್ಟಾರೆ, ಏನು ಕೊಟ್ಟಾರೆ, ಎಲ್ಲಿಂದ ಬಂದದೆ, ಅಥವಾ ನಾವ ತಂದೀವಿ ನಿಮ್ಗೆ ಅರ್ಪಣೆ ಮಾಡಿವಿ ಅಂತಲೂ ಹೇಳಕ್ಕೆ ಟೈಮ್ ಇಲ್ಲ. ಮಾತಾಡ್ತಾರೆ, ಯಪ್ಪ ನಮ್ಮವ್ವ ಎಷ್ಟು ದೊಡ್ಡಕ್ಕೆಪ್ಪ, ಕಳ್ಳು ನೋಡಿ ಹೆಂಗರ್ದೈತೆ, ಅವು ಕಳಿಸ್ಯಾಳಲ್ಲ ಇದನ್ನು. ಆಯ್ತಪ್ಪ ಆಯ್ತು, ಭಾಳ ಸಂತೋಷ ಆತಂತ ಮಾಣಿಕ್ಯಮ್ಮನವರು ಯಾನೆಗುಂದಿಯಲ್ಲಿ ಕುಳಿತು ಕಂಬಳಾಳ ಅಮ್ಮನವರ ಬಗ್ಗೆ ಈ ರೀತಿ ಮಾತಾಡ್ತಾರೆ, ಸಜ್ಜಲೂರ ಅಮ್ಮನ ಬಗ್ಗೆ ಈ ರೀತಿ ಮಾತಾಡ್ತಾರೆ ಅಂದರೆ ಆ ಶಕ್ತಿ ಎಷ್ಟು ಗಟ್ಟಿಯಾಗಿತ್ತು. ಒಮ್ಮೆ ಒಮ್ಮೆ ವೀರೇಂದ್ರ ಪಾಟೀಲರು ಬರ್ತಾರೆ, ಕರ್ನಾಟಕದ ಚೀಫ್ ಮಿನಿಸ್ಟರ್ ಆಗಿದ್ದವರು, ಅವಾಗ ಅಧಿಕಾರ ಇರಲಿಲ್ಲ ಇನ್ನು, ಒಬ್ಬ ಎಮ್ ಎಲ್ ಎ ಆಗಿದ್ದರು. ಬಂದು, ಯವ್ವ ನಾನು ಅದೇ ಅಮ್ಮವ್ರು ಪೂಜೆ ಮಾಡಿ ಕುಂತಿದ್ರು, ಯವ್ವ ನಾನು ಚೀಫ್ ಮಿನಿಸ್ಟರ್ ಆಗ್ಬೇಕಂತ ಮಾಡೀನಿ, ಕರ್ನಾಟಕದ ಮುಖ್ಯಮಂತ್ರಿ ಆಗಬೇಕು ಅಂತ. ಅಮ್ಮವರು ಒಂದು ಐದು ನಿಮಿಷ ಮೌನವಾಗಿದ್ದು, ಯಪ್ಪ ಅಪ್ಪ ಅಪ್ಪಣೆ ಕೊಟ್ಟಣ ಆಗ್ತಿ ಹೋಗಂದ್ರು. ಅಪ್ಪ ಅಂದರೆ ಯಾರು? ತಮ್ಮ ಗುರುಗಳಾದ ದೊಡ್ಡ ಬಸವಾರಿಯರು. ಇದನ್ನು ನಾವು ಮರಿಬಾರ್ದು. ಯಾವ ಪ್ರಸಂಗದಲ್ಲಿ ಅಮ್ಮ ನಾ ಮಾಡ್ತೀನಿ ಅಂದಿಲ್ಲ, ಅಹಂ ಅನ್ನೋದು ಉಳಿದೇ ಇರಲಿಲ್ಲ ಅವರಲ್ಲಿ, ಅದು ಭಾಳ ಮುಖ್ಯವಾದದ್ದು. ಅಪ್ಪ ಅಪ್ಪಣೆ ಕೊಟ್ಟಾನಪ್ಪ ಆಗ್ತಿ ಹೋಗು ಅಂದರು. ಬಹಳ ಖುಷಿಯಿಂದ ಬಹಳ ಖುಷಿಯಿಂದ ವೀರೇಂದ್ರ ಪಾಟೀಲರು ಹೋದರು. ಮುಂದೆ ಒಂದು ತಾಸು ಬಿಟ್ಟ ಮೇಲೆ, ತಾಸು ಸ್ವಲ್ಪ ಹೊತ್ತಾಗಿರ್ಬೇಕು, ಇನ್ನೂ ಸ್ವಲ್ಪ ಹೆಚ್ಚಾಗಿರ್ಬೇಕು, ಒಂದೂವರೆ ತಾಸು ಆದಮೇಲೆ ಸನ್ಮಾನ್ಯ ಶ್ರೀ ಜತ್ತಿ ಸಾಹೇಬರು ಬರ್ತಾರೆ ಅಮ್ಮವ್ರ ಹತ್ರ ಬಂದು ಅದೇ ಮಾತು, ಯವ್ವ ನಾನು ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಆಗ್ಬೇಕಂತ ಮಾಡೀನಿ, ತಮ್ಮ ಆಶೀರ್ವಾದ ಆಗಬೇಕು. ಅಮ್ಮವರು, ಯಪ್ಪ ಇದ ಈಗ ವೀರೇಂದ್ರ ಪಾಟೀಲ್ರು ಬಂದಿದ್ರು, ಅವರಿಗೆ ಮುತ್ತೆ ಅಪ್ಪಣೆ ಕೊಟ್ಟನ ಅಂದರು. ವೀರೇಂದ್ರ ಪಾಟೀಲ್ರಿಗೂ ಜತ್ತಿ ಅವರಿಗೂ ಅಷ್ಟಕ್ಕಷ್ಟೇ, ಯಾಕಂದ್ರೆ ಇಬ್ಬರು ಚೀಫ್ ಮಿನಿಸ್ಟರ್ ಪೋಸ್ಟಿಗೆ ಓಡಾಡೋರು. ಮೇಲಾಕ್ಷಣೆ ನಮಸ್ಕಾರ ನಮಸ್ಕಾರ ಅನ್ಬೋದು ಅವ್ರು ಇವರಿಗೆ ಇವರಿಗೆ ಅವರಿಗೆ, ಆದರೆ ಒಳಗಡೆ ಬೆಂಕಿ. ಅಮ್ಮವರು ಇಷ್ಟು ಹೇಳಿದ ತಕ್ಷಣ ಜತ್ತಿ ಅವರ ಮುಖ ಕಪ್ಪಿಡ್ತು. ಯವ್ವಾ ಯಪ್ಪ, ಅಪ್ಪ ಕೊಟ್ಬಿಟ್ಟನ ಅಪ್ಪಣೆ ಆಗಿ ಹೋಗಿಬಿಟ್ಟೈತಿ. ಮುಖ ಬಹಳ ಸಣ್ಣ ಮಾಡಿದರು ಜತ್ತಿಯವರು. ಅಮ್ಮ ಹೇಳ್ತಾಳೆ, ಯಪ್ಪ ನೀನು ದೊಡ್ಡ ತಾಕಿಯಪ್ಪ, ಭಾಳ ದೊಡ್ಡ ತಾಕಿ. ಸುಮ್ಮನೆ ಆದರು ಅಷ್ಟೇ, ನಮಸ್ಕಾರ ಮಾಡಿದರು, ಹೋದರು. ಮುಂದೆ ಪಾಂಡಿಚೇರಿಗೆ ಲೆಫ್ಟಿನೆಂಟ್ ಗವರ್ನರ್ ಆದರು. ಮುಂದೆ ಹೋದರೆ ಇನ್ನೂ ಮುಂದೆ ಹೋದರೆ ಈ ದೇಶದ ಉಪರಾಷ್ಟ್ರಪತಿ ಆದರು. ಇನ್ನೂ ಮುಂದೆ ಹೋದರೆ ಈ ದೇಶದ ರಾಷ್ಟ್ರಪತಿ ಆದರು. ನೋಡಿ, ಅವು ಹೆಂಗೆ ಹೆಂಗಂದ್ರೆ ಶಿಡ್ಲು ಹೊಡೆದಂಗೆ ಶಿಡ್ಲು ಹೊಡೆದಾಗ. ಇಂಥ ಮಹಾತಾಯಿಯನ್ನು ಸುಮಾರು ಇಪ್ಪತ್ತೆರಡು ವರ್ಷಗಳಿಂದ ನೀವು ಇಲ್ಲಿ ಮಾಡಿದ್ದೀರಿ ಈ ಕಾರ್ಯಕ್ರಮನ. ಒಂದಿನ ಅಲ್ಲ, ಎರಡು ದಿನ ಅಲ್ಲ, ದಿವಸ ಹೆಂಗೆ ಹೋಗೋ ಗೊತ್ತಿಲ್ಲ. ಇದು ತೊಂಬತ್ತು ಅಂತ ಹೇಳ್ತಾರೆ. ಇಪ್ಪತ್ತೆರಡು ವರ್ಷದ ಮೇಲೆ ಆರು ತಿಂಗಳ ಹೋಗಿದೆ ಈಗ. ಇದೇ ಜನ, ಅದೇ ಅಧ್ಯಕ್ಷರು ಶಿವಗಂಗೆಯ ಶ್ರೀಗಳು, ಇದೇ ದೊಡ್ಡ ತಾತನವರ ನೇತೃತ್ವ, ಕೇಳುವ ಜನ ನೀವೇ. ಸಮುದ್ರ ಸಮುದ್ರ ಘನವೆಮ್ಮೆನೆ ಧರೆಯ ಮೇಲಡಗಿತ್ತು, ಧರೆ ಘನವೆಮ್ಮೆನೆ ನಾಗೇಂದ್ರನ ಫಣಾಮಣಿಯ ಮೇಲಡಗಿತ್ತು, ನಾಗೇಂದ್ರ ಘನವೆಮ್ಮೆನೆ ಪಾರ್ವತಿಯ ಕಿರುಕುಣಿಕೆಗೆ ಮುದ್ರಿಕೆಯಾಗಿತ್ತು, ಅಂತ ಪಾರ್ವತಿ ಘನವೆಂಬೆನೆ ನಮ್ಮ ಪರಮೇಶ್ವರನ ಅರ್ಧಾಂಗಿಯಾಗಿದ್ದಳು. ಅಂಥ ಪರಮೇಶ್ವರ ಘನವೆಂಬೆನೆ ನಮ್ಮ ಕೂಡಲ ಸಂಗನ ಶರಣರ ಮನೆಯ ಮೇಲೆ, ಮನೆಯ ಕೊನೆಯ ಮೇಲೆ ಅಡಗಿದ್ದನು ಅಂತ. ಅಷ್ಟು ದೊಡ್ಡವರು ಶರಣರು. ಅದಕ್ಕಿಂತ ದೊಡ್ಡವರು ಯಾರು ಅಂತ ಹೇಳಿದ್ರೆ, ಅಯ್ಯ ಶರಣ ನೀ ದೊಡ್ಡವನಲ್ಲ, ಭಕ್ತರು ನಾವು, ನಮ್ಮ ಹೃದಯದಲ್ಲಿ ನೀ ಅಡಗಿದ್ದೀಯಾ ಅನ್ನುವ ಕಾಲದಲ್ಲಿ ನೀವೆಲ್ಲರೂ ಈ ಕಾರ್ಯಕ್ರಮ ಕೇಳ್ತಿರಲ್ಲ, ಅಮ್ಮನ ಭಕ್ತರಾಗಿ ಇಲ್ಲೆಲ್ಲ ಬಂದಿದ್ದೀರಲ್ಲ, ಇಪ್ಪತ್ತೆರಡು ವರ್ಷಗಳ ಕಾಲ ನಿರಂತರವಾಗಿದ್ದೀರಲ್ಲ. ಇಲ್ಲಿ ಜಾತಿ ಇಲ್ಲ, ಧರ್ಮ ಇಲ್ಲ, ಪಂಥ ಇಲ್ಲ, ಪಂಗಡ ಇಲ್ಲ, ನಾವೆಲ್ಲರೂ ಮಾನವ ಜಾತಿಯವರೇ.
ಅನಾವಶ್ಯಕ ಗೊಂದಲಗಳಿಲ್ಲ ಇಲ್ಲಿ. ಇದು ನಿರಾಭಾರಿ ಕಾರ್ಯಕ್ರಮ. ಯಾರು ಹಣ ಕೊಡ್ತಾರೋ, ನಾವೇ ನಾಲ್ಕು ಮಂದಿ ಗೆಳೆಯರು ಕೊಡ್ತಾರೆ, ಯಾರೋ ಕಾರ್ಯಕ್ರಮ ಮಾಡ್ತಾರೆ, ನಮ್ಮ I T B T ಹುಡುಗರು ಮಾಡ್ತಾರೆ, ಮುತ್ತವರಿದ್ದಾರೆ, ರಾಜಣ್ಣ ಇದ್ದಾರೆ, ಯಾರೋ ಅನೇಕ ಹುಡುಗರು ಇಲ್ಲಿ ಕುಂತ್ಕೊಂಡು ಈ ಕೆಲಸ ಮಾಡ್ತಾರೆ. ಬಹುಶಃ ಕೊರೋನಾ ಬರದೆ ಎರಡು ವರ್ಷ ಹೋಗಿಬಿಟ್ಟಿದ್ರೆ ನಾವಿವತ್ತು ಈ ಸಜ್ಜಲಶ್ರೀ ಆಧ್ಯಾತ್ಮ ಚಿಂತನಾ ಕೇಂದ್ರದ ಶತಮಾನೋತ್ಸವವನ್ನು ಮಾಡ್ತಿದ್ವಿ. ಖಂಡಿತವಾಗಿ ಆಗ್ತಿತ್ತು ನೂರು. ಮತ್ತೆ ನಾವು ಅಮ್ಮನಲ್ಲಿ ಬೇಡೋಣ. ಈಗೇನೋ ಜಗತ್ತಿನ ಮೂಲೆ ಮೂಲೆಯಲ್ಲಿ ಅಲ್ಲಿ ಇಲ್ಲಿ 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 ಅಲ್ಲಿ ಮತ್ತೆ ಕೊರೋನಾದ ಅಲೆಗಳು ಬರಹತ್ತಿವೆ ಅಂತೆ. ತಾಯಿ ನಮ್ಮೂರಿಗೆ ಇದು ಬರಲಿ ಅಂತ ಬೇಡಿಕೊಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರಗಳು.